ಸರಳ ಸ್ನೇಹಜೀವಿ ಪುನೀತ್ ರಾಜ್ಕುಮಾರ್ ಅವರು ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಇಷ್ಟಪಡ್ತಕ್ಕಂಥ ಏಕೈಕ ಜೀವ. ಸರ್, ಪ್ರತಿಯೊಂದು ಯಾವುದೇ ಒಂದು ಕೆಲಸ ಮಾಡಬೇಕು ಅಂತ ಹೊರಟಾಗ ಸಾಕಷ್ಟು ಅಡೆತಡೆಗಳದು ಸಹಜ. ಹತ್ತನೇ ವಯಸ್ಸಿಗೆ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸ್ಕೊಂಡು ರಾಷ್ಟ್ರ ಪ್ರಶಸ್ತಿ ಪಡೆದಿರ್ತಕ್ಕಂಥ ಏಕೈಕ ವ್ಯಕ್ತಿ ನಮ್ಮ ಪುನೀತ್ ರಾಜ್ಕುಮಾರ್ ಅವರು.
ತಗೊಳ್ಳೋ, ನಿನಗೆ ಎಲ್ಲರಿಗೂ ಸಿಗಲ್ಲ ಕಣಪ್ಪ ಇದು ಪುಣ್ಯ.
ನಂತರದಲ್ಲಿ ಅವರು ಕೂಡ ಒಂದು ವಿಶೇಷವಾಗಿ ಅಪ್ಪು ಅವ್ರ ಬಗ್ಗೆ ಒಂದು ಜೀವನ ಚರಿತ್ರೆ ಬರೀತಾ ಇದ್ದಾರೆ. ಅವ್ರು ಬರೀತಿರ್ತಕ್ಕಂಥ ಜೀವನ ಚರಿತ್ರೆ ಪುಸ್ತಕದಲ್ಲಿ ನನ್ನ ಬಗ್ಗೆ ಬರೀತೀನಿ ಅಂತೇಳಿ ಅವರು ಮಾತು ಕೊಟ್ಟಿದ್ದಾರೆ.
ಕೋಟ್ಯಾಂತರ ಅಭಿಮಾನಿಗಳ ಆರಾಧ್ಯ ದೈವ karnataka ರತ್ನ ದಿವಂಗತ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಜೀವನವನ್ನು ಶಾಲಾ ಪಠ್ಯ ಪುಸ್ತಕದಲ್ಲಿ ಸೇರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ mysore ಜಿಲ್ಲೆ ಟಿ ನರಸೀಪುರ ತಾಲೂಕಿನ ಮುಡುಕ್ತೆರೆ ಗ್ರಾಮದ ದೇವರಾಜರವರು ಸಾಕಷ್ಟು ಹೋರಾಟವನ್ನು ಮಾಡಿದರು. ಅಂತಿಮವಾಗಿ ಅವರ ಒಂದು ಪ್ರಯತ್ನ ಸಫಲವಾಗಿದೆ. ಅವ್ರು ಮಾತಾಡ್ಸೋಣ. ಸರ್, ಪುನೀತ್ ರಾಜ್ಕುಮಾರ್ ಅವರ ಜೀವನಗಾಥೆಯನ್ನು ಶಾಲಾ ಪಠ್ಯ ಪುಸ್ತಕದಲ್ಲಿ ಸೇರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಹೋರಾಟ ಮಾಡಿದ್ರಿ, ಸರ್ಕಾರಗಳನ್ನು ಭೇಟಿ ಮಾಡಿದ್ರಿ, ಅಧಿಕಾರಿಗಳನ್ನು ಭೇಟಿ ಮಾಡಿದ್ರಿ, ಅಂತಿಮವಾಗಿ ಒಂದು ಪ್ರಯತ್ನಕ್ಕೆ ಫಲ ಸಿಕ್ಕಿದೆ. ಹೇಗೆ ಅನಿಸುತ್ತೆ ಸರ್?
ಇದು ಒಂದು ರೀತಿ ಭಾಳ ಸಂತೋಷ. ವಿಶೇಷವಾಗಿ ನಮ್ಮ ಅಪ್ಪು ಅಭಿಮಾನಿಗಳು ಹಾಗೂ ವಿಶೇಷ karnataka ಜನತೆಗೆ ಇದು ಒಂದು ರೀತಿ ಸಂತೋಷನೇ ಅನ್ಬೋದು. ಯಾಕಂದರೆ ಸಾಕಂತ ಸರಳ ಸ್ನೇಹಜೀವಿ ಪುನೀತ್ ರಾಜ್ಕುಮಾರ್ ಅವರು ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಇಷ್ಟಪಡ್ತಕ್ಕಂಥ ಏಕೈಕ ಜೀವ. ಸೊ ಅವರ ಚರಿತ್ರೆ ಪುಸ್ತಕದಲ್ಲಿ ಬರ್ತಕ್ಕಂಥದ್ದು ಒಂದು ರೀತಿ ಹೆಮ್ಮೆ ವಿಚಾರ ಅನ್ನೋದು ಕೂಡ ನಾವು ಸಾಕಷ್ಟು ನಾನು ಬೆ ಸಾಕಷ್ಟು ಹೋರಾಟ ಮಾಡಬೇಕಾದ್ರೆ ಎಲ್ಲ ಜಿಲ್ಲಾ ಕೇಂದ್ರಗಳು ರಾಜ್ಯ ಸುತ್ತಬೇಕಾದ್ರೆ ನಾನು ಅಂದ್ಕೊಂಡೆ, ಅಭಿ ಜನಗಳ ಅಭಿಪ್ರಾಯ ಸಂಗ್ರಹಿಸ್ತಾ ಇದ್ದೆ. ಅವಾಗ ಎಲ್ಲರ ಅಭಿಪ್ರಾಯನೂ ಅದನ್ನೇ ಇದ್ದಿದ್ದು. ಈವನ್ ನಮಗೆ ಯಾವುದೇ ಪ್ರತಿಯೊಬ್ಬರು ಸಹಿತ ನಮಗೆ ಬೆಂಬಲ ಕೊಟ್ಟಿದ್ದಾರೆ. ವಿಶೇಷವಾಗಿ ಪೊಲೀಸ್ ಇಲಾಖೆಯಲ್ಲೂ ಸಹಿತ ನಮಗೆ ಇದಕ್ಕೆ ಬೆಂಬಲ ಸೂಚಿಸಿದ್ದಾರೆ. ಆ ರೀತಿ ಒಂದು ವಿಶೇಷ ಅಭಿಮಾನ karnataka ಜನತೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಇಟ್ಟಿದ್ದಾರೆ.
ತಾವು ಈ ಒಂದು ಶಾಲಾ ಪಠ್ಯ ಪುಸ್ತಕದಲ್ಲಿ ಹೆಸರು ಸೇರಿಸುವಂಥ ಸಂದರ್ಭದಲ್ಲಿ ತಮಗೆ ಎದುರಾದಂಥ ಒಂದಷ್ಟು ಸವಾಲುಗಳು, ಸರ್ಕಾರಗಳನ್ನ ಭೇಟಿ ಮಾಡಬೇಕು, ಮ ಸಚಿವರನ್ನ ಭೇಟಿ ಮಾಡಬೇಕು, ಅಧಿಕಾರಿಗಳನ್ನ ಭೇಟಿ ಮಾಡಬೇಕು, ಯಾವ ರೀತಿ ಮನವೊಲಿಸಿದ್ರು?
ಸರ್, ಪ್ರತಿಯೊಂದು ಯಾವುದೇ ಒಂದು ಕೆಲಸ ಮಾಡಬೇಕು ಅಂತ ಹೊರಟಾಗ ಸಾಕಷ್ಟು ಅಡೆತಡೆಗಳದು ಸಹಜ. ಪ್ರತಿಯೊಬ್ಬರು ಒಂದು ಏನೋ ಒಂದು ಕೆಲಸ ಮಾಡೋಕೆ ಹೊಟ್ಲಿಗೆ ಹೊರಟ್ರೆ ಅಡೆತಡೆಗಳು ಸಹಜವಾಗಿ ಬಂದೇ ಬರುತ್ತೆ. ಬಂತು, ನಮಗೂ ಬೇಕಾದಷ್ಟು ಅಡೆತಡೆಗಳು ಬಂತು.
ಬೆದರಿಕೆಗಳು ಬಂತು, ಬೇಕಾದಷ್ಟು ಕಮೆಂಟ್ಸ್ಗಳೆಲ್ಲ ಬಂತು. ಇದನ್ನ ಯಾಕೆ ಮಾಡಬೇಕು ಅನ್ನೋದೆಲ್ಲ ಏನೋ ಬೇರೆ ಬೇರೆ ರೀತಿ ಹೇಳಿದ್ರು. ಬಟ್ ನಾವು ಅವಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಿಲ್ಲ. ಯಾಕೆಂದರೆ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಹೋದಾಗ ಈ ಥರ ಅಡೆತಡೆ ಸಹಜ ಅನ್ನೋ ಒಂದೇ ಒಂದು ಉದ್ದೇಶ ಇಟ್ಕೊಂಡೆ ನಾವು ಇದನ್ನು ಒಂದು ಏನಾದರೂ ಆಗಲಿ ಇದನ್ನು ಒಂದು ಅವಿರತ ಹೋರಾಟ ಮಾಡಿ ಇದನ್ನು ಸಕ್ಸಸ್ ಮಾಡಲೇಬೇಕು ಅನ್ನೋದು ಒಂದು ಹಠ ಛಲ. ಯಾಕೆಂದರೆ ಒಂದು ಅಭಿಮಾನ ಸರ್. ಅಂದರೆ ಅವ್ರನ್ನ ಚಿತ್ರನಟನೆಗಿಂತ ಹೆಚ್ಚಾಗಿ ಅವ್ರನ್ನ ಅವರ ಒಂದು ಸಿಂಪ್ಲಿಸಿಟಿ, ಅವರ ಒಂದು ಮುಗ್ಧತೆ, ಅದು ನಮಗೆ ಭಾಳಷ್ಟು ಇಷ್ಟ ಆಯಿತು. ಸೊ ಅದರಿಂದ ನಾವು ಸಿನಿಮಾ ನಟರಿಂದ ಆಚೆಯೂ ಕೂಡ ಅವರ ಒಂದು ಒಂದು ಒಬ್ಬ ಮಾನವೀಯತೆ ಉಳ್ಳಂಥ ವ್ಯಕ್ತಿ ಅನ್ನೋಕ್ಕೋಸ್ಕರ ಇದನ್ನು ಹೋರಾಟ ಮಾಡಿದ್ವಿ.
ಪುನೀತ್ ರಾಜ್ಕುಮಾರ್ ಅವರ ಆ ಒಂದು ಜೀವನವನ್ನು ಪಠ್ಯಪುಸ್ತಕದಲ್ಲಿ ಸೇರಿಸಲೇಬೇಕು ಅನ್ನುವಂಥದ್ದಕ್ಕೆ ಪ್ರಮುಖ ಕಾರಣ ಏನು? ಇಷ್ಟೊಂದು ಹೋರಾಟ ಮಾಡ್ಕೊಬಂದಿದ್ದಾದರೂ ಏಕೆ?
ಸರ್, ನೀವು ನೋಡ್ಬೋದು, ಇಡೀ ದಕ್ಷಿಣ ಭಾರತದಲ್ಲೇ ಹತ್ತನೇ ವಯಸ್ಸಿಗೆ ರಾಷ್ಟ್ರಮಟ್ಟದಲ್ಲಿ ಗುರುತಿಸ್ಕೊಂಡು ರಾಷ್ಟ್ರ ಪ್ರಶಸ್ತಿ ಪಡೆದಿರ್ತಕ್ಕಂಥ ಏಕೈಕ ವ್ಯಕ್ತಿ ನಮ್ಮ ಪುನೀತ್ ರಾಜ್ಕುಮಾರ್ ಅವರು. ಇದು ನಮ್ಮ ದಕ್ಷಿಣ ಭಾರತಕ್ಕೆ ಹೆಮ್ಮೆ. ಇದನ್ನು ಬರೀ ನಾವು ಹೇಳೋದಷ್ಟೇ ಅಲ್ಲ, ದೊಡ್ಡ ದೊಡ್ಡ ಮಹನೀಯರು ಹೇಳಿದ್ದಾರೆ. ಚ ರಜನಿಕಾಂತ್ ಸರು, ಚಿರಂಜೀವಿ ಸರು ಮತ್ತು ಅಮಿತಾಬ್ ಬಚ್ಚನ್ ಅವರು ಕೂಡ ಇದನ್ನು ಹಾಡಿ ಹೊಗಳಿದ್ದಾರೆ. ಯಾಕೆಂದರೆ ಹತ್ತನೇ ವಯಸ್ಸಿಗೆ ರಾಷ್ಟ್ರಮಟ್ಟ ಗುರುತಿಸ್ಕೊಳ್ಳ ಗುರುತಿಸ್ಕೊಳ್ಳೋಂಥ ಒಂದು ಪ್ರತಿಭೆ, ಆ ಒಂದು ಕಲೆ ಇರ್ತಕ್ಕಂಥದ್ದು ಈ ಬಹುಶಃ ಇದನ್ನು ಪಠ್ಯ ಭಾಗದಲ್ಲಿ ತರೋದ್ರಿಂದ ಇಂದಿನ ಮಕ್ಕಳು, ಚಿಕ್ಕ ಮಕ್ಕಳು, ನಾವು ಕೂಡ ಏನಾದರೂ ಒಂದು ಚಿಕ್ಕ ವಯಸ್ಸಿನಲ್ಲಿ ಒಂದು ಸಾಧನೆ ಮಾಡ್ತಕ್ಕಂಥ ಒಂದು ಇನ್ಸ್ಪೈರ್ ಬರುತ್ತೆ ಅನ್ನೋದು ನನ್ನ ಕಾನ್ಸೆಪ್ಟ್ ಆಗಿತ್ತು. ಸೊ ಆ ಉದ್ದೇಶದಿಂದ ಇದನ್ನು ಒಂದು ವಿಶೇಷ ಅಭಿಯಾನ ಅಭಿಯಾನ ಮಾಡಿ ಜನಗಳ ಮೊದಲು ನಾನು ಜನಾಭಿಪ್ರಾಯನೇ ಸಂಗ್ರಹಿಸಿದ್ದು. ಜನಾಭಿಪ್ರಾಯ ಸಂಗ್ರಹಿಸಿ ಜನಗಳಿಂದ ಇದಕ್ಕೆ ಒಪ್ಪಿಗೆ ಬಂದ ಮೇಲೆ ಇಲ್ಲ ಮಾಡಿ ಒಳ್ಳೆಯದು, ನಮ್ಮ ಮಕ್ಕಳಿಗಿದು ಒಂದು ಅವ್ರ ಚರಿತ್ರೆ ನಮ್ಮ ಮಕ್ಕಳಿಗೂ ಒಂದು ಪ್ರೇರಣೆ ಆಗುತ್ತೆ, ಖಂಡಿತ ಮಾಡಲೇಬೇಕು ಅಂತ ಜನಗಳ ಕೂಗು ಬಂದ ಮೇಲೆ ನಾನು ನಂತರ ಇದನ್ನು ರಾಜಕೀಯ ನಾಯಕರುಗಳ ಭೇಟಿಗೆ ಒಂದು ವೇದಿಕೆ ಸಿದ್ಧಪಡಿಸಿದ್ದು.
ಎಷ್ಟು ವರ್ಷಗಳ ನಿರಂತರ ಪರಿಶ್ರಮ ಹೇಗಿತ್ತು ಸರ್ ಇದು ಅಂತ?
ನಾಲ್ಕು ವರ್ಷಗಳ ಹೋರಾಟ, ನಾಲ್ಕು ವರ್ಷಗಳ ಹೋರಾಟ, ಪರಿಶ್ರಮ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಒಂದು ವಿಶೇಷ ಅಭಿಮಾ ಅಭಿಯಾನ ಅಭಿಮಾನ ಅಂತ ನಂದು ಹೇಳ್ಕೊತೀವಿ ಸರ್. ಇದರಲ್ಲಿ ಶ್ರಮ ಅಂತ ಹೇಳೋಕೆ ಇಷ್ಟಪಡಲ್ಲ, ಒಂದು ಅಭಿಮಾನ
ಇಷ್ಟೊಂದು ಅಭಿಮಾನ ಪುನೀತ್ ರಾಜ್ಕುಮಾರ್ ಅವ್ರ ಮೇಲೆ ಯಾಕೆ? ಅವರನ್ನು ಎಷ್ಟು ವರ್ಷಗಳಿಂದ ಅವರ ಅಭಿಮಾನಿಯಾಗಿದ್ರಿ? ಏನು ಇಷ್ಟ ಆಯಿತು ಅವರಲ್ಲಿ ನಿಮಗೆ ಅಂತ?
ಸರ್. ಸರ್, ಅಭಿಮಾನ ಅನ್ನೋದು ಆ ವ್ಯಕ್ತಿ ಅವರು ಸಿನಿಮಾ ನಟರಿಂದ ಅಭಿಮಾನ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬರು ಒಳ್ಳೆಯ ಮಾನವೀಯತೆ ಉಳ್ಳಂಥ ಸರಳ ಸ್ನೇಹಜೀವಿ ಅನ್ನೋದು ನನಗೆ ಭಾಳ ಮುಖ್ಯ. ಯಾಕೆಂದರೆ ಎಷ್ಟು ಸಂದರ್ಭಗಳಲ್ಲೂ ಸಹಿತ ನೀವು ನೋಡ್ಬೋದು, ಸಹಜವಾಗಿ ನಾವು ಬೇರೆಯವ್ರು ಯಾರಿಗೂ ನಾವು ಅದನ್ನು ಕಂಪೇರ್ ಮಾಡೋಕ್ಕೆ ಹೋಗಲ್ಲ. ಅವ್ರ ಸಿಂಪ್ಲಿಸಿಟಿ ನನಗೆ ಇಷ್ಟ ಆಯಿತು, ಅದು ಅದಕ್ಕೋಸ್ಕರ ಅವ್ರ ಮೇಲೆ ನಾವು ಅಭಿಮಾನಿಗಳಾಗಿದ್ವಿ.
ಪುನೀತ್ ಅವರು ಬದುಕಿದಂಥ ಸಂದರ್ಭದಲ್ಲಿ ಅವ್ರನ್ನ ಭೇಟಿಯಾದಂಥ ಒಂದಷ್ಟು ಸಮಯ ಅಂತ ಒಂದು ಅವಕಾಶ ಸಿಕ್ಕಿತ ಹೀಗೆ?
ಹೌದು ಹೌದು, ಒಂದು ಸರಿ ಈಗ ಸಿಕ್ಕಿತ್ತು, ನಮ್ಮ ಸ್ನೇಹಿತರೆ ಒಬ್ಬರು ಕರ್ಕೊಂಡೋಗಿ ಮಾತಾಡಿಸಿದ್ರು, ಒಂದೇ ಸರಿ ಭೇಟಿ ಮಾಡಿದ್ದು. ಅದು ಬಿಟ್ಟರೆ ನಂತರ ನಮ್ಮ ಊರುಗಳಿಗೆ ಸಿನಿಮಾ ತೆಗಿಲಿಕ್ಕೆ ಬಂದಾಗ ಒಂದೆರಡು ಸರಿ ಭೇಟಿ ಮಾಡಿ ಮಾತಾಡ್ಸಿದ್ದು ಬಿಟ್ಟರೆ ಅವ್ರನ್ನ ವಿಶೇಷವಾಗಿ ಏನು ಭೇಟಿ ಮಾಡಿ ಆ ಥರ ಏನು ಅವಕಾಶ ಇರಲಿಲ್ಲ, ಹೋಗೋಕ್ಕೂ ಆಗಲಿಲ್ಲ.
ಈಗ ನೀವು ಅಂದ್ಕೊಂಡಿದ್ದಂಥ ಒಂದು ಕನಸು ನನಸಾಯಿತು. ತದನಂತರ ಸಾಕಷ್ಟು ಮೆಚ್ಚುಗೆ ನಿಮಗೆ ವ್ಯಕ್ತವಾಗ್ತು.
ಹೌದು
ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಸಹ ತಮ್ಮನ್ನು ಕರೆಸಿ ಮನೆಯಲ್ಲಿ ಒಂದು ಔತಣಕೂಟವನ್ನು ಸಹ ಮಾ ಕಳಿಸಿ, ದೊಡ್ಡ ಮನೆ ಅಂತಂದ್ರೇ ಅದು ಮನೆಗೆ ಹೋದವ್ರಿಗೆಲ್ಲರಿಗೂ ಸಹ ಕೂರಿಸಿ ಅವರ ಕಷ್ಟ ಸುಖಗಳನ್ನ ವಿಚಾರಿಸಿ ಊಟ ಮಾಡಿಸಿ ಕಳಿಸುವಂಥದ್ದು ಅದು ದೊಡ್ಡ ಮನೆ ಮುಂಚೆಯಿಂದ ನಡ್ಕೊಂಡಿರುವಂಥದ್ದು.
ಹೌದು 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 ಹೌದೌದು.
ಅಶ್ವಿನಿ ಪುನೀತ್ ರಾಜ್ಕುಮಾರ್ ಭೇಟಿಯಾದ ಸಂದರ್ಭದಲ್ಲಿ ಆ ಒಂದು ಭೇಟಿಯ ಕೆಲವೊಂದಷ್ಟು ವಿಚಾರಗಳನ್ನ ಹೇಳೋದಾದರೆ ಹೇಗನ್ನಿಸುತ್ತೆ ಸರ್?
ಇಲ್ಲ, ಆ್ಯಕ್ಚುಲಿ ಅವರು ವಿಚಾರ ಅವ್ರಿಗೆ ತಿಳಿತು, ಈ ಥರ ಇದು ಸರ್ಕಾರದ ಅಧಿಕೃತ ಆದೇಶ ಆಗಿದೆ ಅಂತ ವಿಚಾರ ತಿಳಿದ ತಕ್ಷಣ ಅವರು ಯಾರು ಈತ ಅಂತ ನನ್ನ ಹುಡುಕು ಅಂತ ಸ್ವಲ್ಪ ಅವರು ನನ್ನನ್ನು ಹುಡುಕ್ತಾ ಇದ್ದಾರಂತೆ. ನಾನು ಅವ್ರು ಭೇಟಿಯಾದಾಗ ಹೇಳಿದ ವಿಚಾರ ಅದು. ಅಂದರೆ ಅವ್ರಿಗೆ ಅಲ್ಲಿ ತೆಲುಗು ಇಂಡಸ್ಟ್ರಿ ಚಿರಂಜೀವಿ ಕುಟುಂಬದಿಂದ ಅವ್ರಿಗೆ ಒಂದು ಕರೆ ಬಂದಿರುತ್ತೆ, ಈ ರೀತಿ ಒಂದು ಒಳ್ಳೆ ಗ್ರೇಟ್ ರೆಸ್ಪೆಕ್ಟು ಅಂತೇಳಿ ನಿಮ್ಮ ಕುಟುಂಬಕ್ಕೆ ಒಂದು ಒಳ್ಳೆ ಗೌರವ ಸಿಕ್ಕಿದೆ karnataka ಸರ್ಕಾರದಿಂದ ಅಂತೇಳಿ ಅವರು ವಿಶ್ ಮಾಡಿದ್ರಂತೆ. ಸೊ ಅವಾಗ ಅವರು ಮೇಡಮ್ ಹೇಳಿದ್ದು, ಇಲ್ಲ ಆ್ಯಕ್ಚುಲಿ ಇದ್ರ ಬಗ್ಗೆ ನನಗೂ ಮಾಹಿತಿ ಇಲ್ಲ, ಒಬ್ಬ ಅಭಿಮಾನಿ ಒಬ್ಬರು ಮಾಡಿರೋದಂತೆ ಇದು, ನನಗೂ ಗೊತ್ತಿಲ್ಲ ಅಂತ ಹೇಳಿದ್ರಂತೆ. ಸೊ ಹೌದಾ, ಕಂಗ್ರ್ಯಾಚುಲೇಷನ್, ಒಬ್ಬ ಅಭಿಮಾನಿ ಇಷ್ಟೆಲ್ಲ ಮಾಡ್ಬೋದಾ ಅಂತ ಅವರು ಭಾಳ ಖುಷಿಪಟ್ರು ಖುಷಿಪಟ್ರಂತೆ. ಸೊ ಅದ ನಂತರ ನನ್ನನ್ನು ಆಮೇಲೆ ಅವರು ಹುಡುಕ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಸೊ ಹಾಗಾಗಿ ನಾನು ಮಧು ಬಂಗಾರಪ್ಪ ಅವ್ರ ಹತ್ರ ಹೋಗಿದ್ದಾಗ ಒಂದು ಫೋಟೋ ಸಿಕ್ಕಿತ್ತು ಅವ್ರಿಗೆ. ಅದು ಬಿಟ್ಟರೆ ನಂದು ಯಾವುದೇ ಒಂದು ಡೀಟೇಲ್ಸ್ ಸಿಕ್ಕಿರಲಿಲ್ಲ. ಹಾಗೂ ನಂತರ ಹೇಗೋ ಕಾಂಟ್ಯಾಕ್ಟ್ ಸಿಕ್ಕಿ ಮಾತಾಡಿ ವಿಶ್ ಮಾಡಿದ್ರು, ಭಾಳ ಖುಷಿ ಆಯಿತು, ಭಾಳ ಸಂತೋಷಪಟ್ಟರು. ಹಾಗಾಗಿ ಅವರು ನೀವು ಬರಲೇಬೇಕು ನಮ್ಮ ಹತ್ರ, ನೀವು ಬಂದು ಭೇಟಿ ಮಾಡಲೇಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಹೋಗಿದ್ವಿ, ಭಾಳ ಖುಷಿ ಆಯಿತು, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು, ತುಂಬ ಹೊತ್ತು ನಮ್ಮ ಜೊತೆ ಟೈಮ್ ಕಳೆದ್ರು, ಎಲ್ಲ ವಿಚಾರಗಳನ್ನು ಮಾತಾಡಿದ್ರು. ಇಲ್ಲಿ ಇಷ್ಟು ದಿವಸ ಹೋರಾಟ ಮತ್ತು ಈ ವಿಚಾರಗಳು ಇದನ್ನೆಲ್ಲ ಭಾಳ ಖುಷಿಪಟ್ಟರು ಕೇಳಿ. ಏನೇ ಆದ್ರೂ ಯಾವುದೇ ಒಂದು ವಿಚಾರ ಯಾವುದೇ ಒಂದು ಕೆಲಸ ಆದರೂ ಒಂದು ಸರಿ ಎರಡು ಸರಿ ಮಾಡ್ಬೋದು. ಆದರೆ ನಾಲ್ಕು ವರ್ಷದಿಂದ ನೀವು ಅದೇ ಎನರ್ಜಿ ಆ ಒಂದು ತಾಳ್ಮೆ ಇಟ್ಕೊಂಡು ಹೋರಾಟ ಮಾಡಿ ಇದನ್ನು ಕಾರ್ಯರೂಪಕ್ಕೆ ತಂದಿದ್ದೀರಲ್ಲ, ಅದು ನನಗೆ ಒಂದು ದೊಡ್ಡ ಗೌರವ. ನಾ ಆ್ಯಕ್ಚುಲಿ ನಾನು ನಿಮಗೆ ಒಂದು ಗೌರವ ಹೇಳಬೇಕು ಅಂತ ಅವರು ಖುಷಿಪಟ್ಟು ನಂತರದಲ್ಲಿ ಅವರು ಕೂಡ ಒಂದು ವಿಶೇಷವಾಗಿ ಅಪ್ಪವ್ರ ಬಗ್ಗೆ ಒಂದು ಜೀವನ ಚರಿತ್ರೆ ಬರೀತಾ ಇದ್ದಾರೆ. ಅವ್ರು ಬರೀತಿರ್ತಕ್ಕಂಥ ಜೀವನ ಚರಿತ್ರೆ ಪುಸ್ತಕದಲ್ಲಿ ನನ್ನ ಬಗ್ಗೆ ಬರೀತೀನಿ ಅಂತೇಳಿ ಅವರು ಮಾತು ಕೊಟ್ಟಿದ್ದಾರೆ. ಸೊ
ಇದು ಒಂದು ರೀತಿ ತಾವು ಬಯಸದೆ ಬಂದ ಸೌಭಾಗ್ಯ.
ಹೌದೌದು, ನಿಜ ನಿಜ ನಿಜ,
ಯಾಕಂದರೆ ಅಪ್ಪವ್ರ ಜೀವನ ಚರಿತ್ರೆಯಲ್ಲಿ ತಮ್ಮ ಒಂದು ಹೆಸರು ಬರುತ್ತೆ ಅಂದರೆ ಯಾರಿಗೂ ಸಿಗದೇ ಇರುವಂಥದ್ದು ಒಂದು ಸೌಭಾಗ್ಯ ಅಂತಲೇ.
ಹೌದೌದು, ಹೆಮ್ಮೆ ಭಾಗ್ಯ. ಖಂಡಿತ ಖಂಡಿತ ನಿಜ. ಬಹುಶಃ ಹೇಳಬೇಕು ಅಂದರೆ ನಮಗೆ ಅವ್ರು ಕರೆದು ಒಂದು ಔತಣ ಕೂಟ ಕೊಟ್ಟು ನಮ್ಮನ್ನು ಅಷ್ಟು ಗೌರವಿಸಿ ಸನ್ಮಾನ ಮಾಡಿ ಅವ್ರು ಕೊಟ್ಟ ಉಡುಗೊರೆ ದುಬಾರಿಗಿಂತ ಅವ್ರು ಕೊಟ್ಟ ಪ್ರೀತಿ, ವಿಶ್ವಾಸ, ಗೌರವ, ಕಾಳಜಿ ಇದೆಯಲ್ಲ, ನಮ್ಗೆ ಅವ್ರು ಕೊಟ್ಟ ಉಡುಗೊರೆಗಿಂತ ದುಬಾರಿ ಅದಿದ್ದು. ನಾನು ಅದನ್ನೇ ಮೇಡಮ್ಗೆ ಹೇಳಿದೆ. ನಾನು ಆ್ಯಕ್ಚುಲಿ ಹೇಳಿದೆ, ಮೇಡಮ್ ನಾವು ನೀವು ನನಗೆ ಇಷ್ಟು ದೊಡ್ಡ ಗೌರವ, ಇದು ನನ್ನ ಯೋಗ್ಯತೆ ಮೀರಿದ್ದು ಅಂದೆ. ಇಲ್ಲ, ಬಟ್ಟು ಈ ನೀವು ಮಾಡಿರೋ ಕೆಲಸ ನಮ್ಮ ಕುಟುಂಬಕ್ಕೆ ಕೊಟ್ಟಿರೋ ದೊಡ್ಡ ಗೌರವ ಅದು. ತಂದೆ ಮಕ್ಕಳನ್ನ ಒಂದೇ ಸ್ಥಾನದಲ್ಲಿ ಪುಸ್ತಕದಲ್ಲಿ ಸೇರಿಸೋಂಥ ಅವಕಾಶ ನಮ್ಮ ಕುಟುಂಬಕ್ಕೆ ಇಡೀ ದೇಶದಲ್ಲಿ ಸಿಕ್ಕಿರೋದು ನಮಗೆ ಹೆಮ್ಮೆ ಅಲ್ವಾ? ಆ ಕೆಲಸಕ್ಕೆ ಕಾರಣಕರ್ತರು, ಮೂಲಭೂತರು ನೀವು. ಇದಕ್ಕೆ ನಾವು ಇನ್ನೇನು ಕೊಡೋಕ್ಕೆ ಸಾಧ್ಯ ಗೌರವ ನಿಮಗೆ, ಇದಕ್ಕಿಂತ ಇದು ಚಿಕ್ಕದೆ ಅಂತ ಕೂಡ ಅವರು ಪಾಪ ಹೇಳಿದ್ರು.
ದೇವರಾಜ ಅರಸು ಅವರು ಇದಾದ ಬಳಿಕ ಸಾಕಷ್ಟು ವೇದಿಕೆಗಳು ಸಿಗುತ್ತೆ. ಪುನೀತ್ ರಾಜ್ಕುಮಾರ್ ಅವರ ಸಾಕಷ್ಟು ಕಾರ್ಯಕ್ರಮಗಳಿಗೆ ತಮ್ಮನ್ನು ಮುಖ್ಯ ಅತಿಥಿಗಳಾಗಿ ಸಹ ಕರೆಯುವಂಥದ್ದು, ತಮ್ಮನ್ನು ಒಂದಷ್ಟು ಗೌರವಿಸುವಂಥದ್ದು, ಸನ್ಮಾನಿಸುವ ಕೆಲಸಕ್ಕೆ ಅಂದರೆ ತಮ್ಮನ್ನು ಮುಖ್ಯವಾಹಿನಿಗೆ ತಗೊಬನ್ನುವಂಥ ಕೆಲಸಕ್ಕೆ ಈಗ ಎಲ್ಲರೂ ಸಹ ಮುಂದಾಗಿದ್ದಾರೆ.
ಹೌದು
ಆ ಒಂದು ಪ್ರೀತಿ ಗೌರವಗಳು ಸಿಗ್ತಾ ಇರೋದ್ರ ಬಗ್ಗೆ ಏನು?
ಏ ಭಾಳ ಸಂತೋಷ ಆಗುತ್ತೆ ಸರ್, ಭಾಳ ಸಂತೋಷ ಆಗುತ್ತೆ. ಯಾಕಂದರೆ ನನಗೆ ಇದೆಲ್ಲ ಯಶಸ್ವಿ ಆದಮೇಲೆ ನನಗೆ ಆಲ್ಮೋಸ್ಟ್ ಉತ್ತರ karnataka ದ ತುಂಬ ಜನ ಫೋನ್ ಮಾಡ್ತಾಯಿದ್ದಾರೆ. ಸಾಕಷ್ಟು ಅಲ್ಲಿ ಹಾವೇರಿಯಿಂದ ಒಬ್ಬರು ಜೂನಿಯರ್ ಪುನೀತ್ ರಾಜ್ಕುಮಾರ್ ಅಂತೇಳಿ, ರಾಘವೇಂದ್ರ ಬಸ್ತಿ ಅಂತ, ಅವ್ರ ತಂದೆ ಮತ್ತು ಮಕ್ಕಳು ಒಂದೇ ಥರ ಇದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಥರ ಒಂದೇ ಥರ ಇದ್ದಾರೆ. ಅವರು ಕೂಡ ಮಾತಾಡಿದ್ರು. ಜೊತೆಗೆ ಸಕಲೇಶ್ಪುರದಿಂದ ಜೂನಿಯರ್ ಪುನೀತ್ ರಾಜ್ಕುಮಾರ್ ಅಂತೇಳಿ ಅವರು ಪಾಪ ಅವರೆಲ್ಲ ಹೇಳೋದು ಒಂದೇ ಮಾತು, ನಮ್ಮ ನಮ್ಮ ಕನಸನ್ನು ಈಡೇರಿಸಿದ್ದೀರಿ ನೀವು, ನಿಮ್ಮ ಮೂಲಕ ಈಡೇರಿದೆ ಅಂತ. ಸಾಕಷ್ಟು ಕಡೆಯಿಂದ ಫೋನ್ ಬರ್ತಿದೆ, ತುಂಬ ಖುಷಿ ಪಟ್ಟಿದ್ದಾರೆ. ಉತ್ತರ karnataka ದ ಕಡೆ ಕಾರ್ಯಕ್ರಮಗಳು ಆಗ ಅಲ್ಲಿಗೆ ಸಾಕಷ್ಟು ಜನ ಕರೆದಿದ್ದಾರೆ, ನೀವು ಬರಲೇಬೇಕು ಸರ್ ಅಂತ. ಆದರೂ ಕ ಪ್ರೀತಿ ವಿಶ್ವಾಸ ಅಲ್ಲ ಸರ್, ಹೋಗೋಣ ಖಂಡಿತ, ನಮಗೂ ಖುಷಿಯಾಗುತ್ತೆ. ಎಸ್ಪೆಷಲಿ ಉತ್ತರ karnataka ಜನತೆಗೆ ನಮಗೊಂದು ರೀತಿ ಖುಷಿನೇ. ಯಾಕಂದರೆ ಅವ್ರನ್ನ ಅತಿ ಹೆಚ್ಚು ಪ್ರೀತಿ ಕೊಟ್ಟಂಥ ಅಗ್ರಗಣ್ಯ ಸ್ಥಾನ ಇರೋದು ಅಲ್ಲೇ ಪುನೀತ್ ಅವ್ರಿಗೆ. ಉತ್ತರ karnataka ಅಥವಾ ಹೊಸಪೇಟೆ ಅಂತ ನಾವು ಎಲ್ಲಿಲ್ದ ಪ್ರೀತಿ, ಅವರು ಪ್ರೀತಿ ಯಾವ ಮಟ್ಟಕ್ಕೆ ಅಂತಂದರೆ ಅಷ್ಟು ಇದು ಅವ್ರ ಮೇಲೆ ಒಂದು ರೀತಿ ವಿಶೇಷವಾದ ಪ್ರೀತಿ. ಬಟ್ ನಮಗೂ ಅಂತ ಅವ್ರು ನೋಡೋ ಭಾಗ್ಯ ಸಿಗುತ್ತೆ ಅಂದ್ರೆ ಖಂಡಿತ ಹೋಗ್ತೀವಿ ಸರ್.
ಇದಾದ ಬಳಿಕ ಸಾಕಷ್ಟು ಶಿವಣ್ಣ ಅವ್ರಿಗೂ ಈ ವಿಚಾರಗಳೆಲ್ಲ ಗೊತ್ತಾಗುತ್ತೆ. ಅವರು ಏನಾದ್ರು ತಮ್ಮನ್ನು ಭೇಟಿ ಮಾಡುವಂಥ ಕರೆ?
ಹೌದು, ಅಲ್ಲಿಂದನೂ ಮಾಹಿತಿ ಬಂತು. ಬಟ್ ಸಹಜವಾಗಿ ಅವರು ಸ್ವಲ್ಪ ಸಿನಿಮಾ ಬ್ಯುಸಿಲಿ ಇರೋದ್ರಿಂದ ಅವರು ಹೇಳಿದ್ದಾರೆ, ಖಂಡಿತ ನಾನು ಒಂದು ಒಳ್ಳೆ ಟೈಮ್ ನೋಡಿ ತಮ್ಮನ್ನು ಕರ್ಸ್ಕೊತೀನಿ ಅಂತ ಹೇಳಿದ್ದಾರೆ. ಬ ಹೇಳಿದ್ದಾರೆ, ನಾವು ಭೇಟಿ ಮಾಡ್ಬೇಕು ಸರ್ ಅವ್ರು.
ಈಗ ಪುನೀತ್ ರಾಜ್ ತಾವು ಕೂಡ ಅಪ್ಪು ಅವರ ಫ್ಯಾನ್. ಪುನೀತ್ ಅವರಲ್ಲಿ ಯಾವುದಾದ್ರೂ ಒಂದು ಸಣ್ಣ ವಿಚಾರವನ್ನು, ಅವರು ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ, ನಾವು ನಮ್ಮ ಜೀವನದಲ್ಲಿ ಯಾವ ವಿಚಾರಗಳನ್ನ ಅಳವಡಿಸ್ಕೋಬೋದು, ಪುನೀತ್ ಅವರ ಈ ಒಂದು ವಿಚಾರವನ್ನು ನನ್ನ ಜೀವನದಲ್ಲಿ ನಾನು ಅಳವಡಿಸ್ಕೋತೀನಿ ಅನ್ನೋದಾದರೆ ಯಾವ ರೀತಿ?
ಈಗ ನೋಡಿ, ಅವರು ಹತ್ತನೇ ವಯಸ್ಸಿಗೆ ರಾಷ್ಟ್ರ ಪ್ರಶಸ್ತಿ ಪಡ್ಕೊಂಡಂಥ ಒಂದು ಹಿರಿಮೆ, ಅದಾದ ನಂತರ ಚಿತ್ರರಂಗದಲ್ಲಿ ಅವ್ರದ್ದೇ ಅವ್ರಿಗೆ ಇದ್ದಂಥ ಒಂದು ವಿಶೇಷ ಸ್ಥಾನಮಾನ. ಅವ್ರಿಗೆ ಹುಟ್ಟುವಾಗಲೇ ಚಿನ್ನದ ಸ್ಪೂನಲ್ಲಿ ತಿನ್ನೋ ಅವಕಾಶ ಇದ್ರೂ ಅವರ ಒಂದು ಸರಳತೆ ಅದು ನಮಗೆ ಇನ್ಸ್ಪೈರು. ಅದು ಯಾವತ್ತೂ ಅವ್ರು ಕೂಡ ಹಾಕೋ ಬಟ್ಟೆ ಕೂಡ ಯಾವತ್ತೂ ಅತೀ ತುಂಬ ದುಬಾರಿ ಆಗ್ತಕ್ಕಂಥ ಬಟ್ಟೆ ಧರಿಸ್ತಿರ್ಲಿಲ್ಲ ಅಂತ ಅವರು. ನನಗೆ ಅಲ್ಲಿಂದ ಹತ್ರದವ್ರು ಹೇಳಿದ ಮಾಹಿತಿ. ತುಂಬ ಸಿಂಪಲ್ಲಾಗಿ ನಾವೇನು ಇವತ್ತು ಹಾಕ್ತೀವಲ್ಲ ಬಟ್ಟೆ ಇದೇ ಥರ ಇದ್ರಂತೆ. ಯಾಕೆಂದರೆ ಅಭಿಮಾನಿಗಳು ನಮ್ಮ ನೋಡಿ ಇನ್ಸ್ಪೈರ್ ಆಗ್ತಾರೆ. ನಾವು ಒಳ್ಳೇದೇ ಮಾಡಿದ್ರು ಕೆಟ್ಟದ್ದು ಮಾಡಿದ್ರು ಅಭಿಮಾನಿಗಳು ನಮ್ಮಿಂದ ಇನ್ಸ್ಪೈರ್ ಆಗ್ತಾರೆ ಅಂದಾಗ ನಾವು ಅವ್ರನ್ನ ಒಳ್ಳೆ ರೀತಿಲಿ ಕರ್ಕೊಂಡು ಹೋಗಬೇಕು, ಸಮಾಜಕ್ಕೆ ಅವ್ರನ್ನ ಒಳ್ಳೆ ದಾರಿ ತೋರಿಸ್ಬೇಕಾದವರು ನಮ್ಮಂಥವ್ರ ಕರ್ತವ್ಯನ ಒಂದೇ ನಿಟ್ಟಿನಲ್ಲಿ ಅವರು ಅವ್ರ ಸಿಂಪ್ಲಿಸಿಟಿ ಅಥವಾ ಅವರು ಒಳ್ಳೆ ಕಾಸ್ಟ್ಲಿ ಬಟ್ಟೆ ಧರಿಸ್ತಿರ್ಲಿಲ್ವಂತೆ, ಯಾಕಂದ್ರೆ ನಾವು ಫಾಲೋ ಮಾಡಬಾರ್ದು ಅಂತ. ಅದೊಂದು ನಮ್ಗೆ ಭಾಳ ಇಷ್ಟ ಅಂತ ವಿಚಾರ. ಎಲ್ಲಕ್ಕಿಂತ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಅವ್ರು ಹೇಳೋದು ಒಂದೇ ಮಾತು, ಪ್ರತಿಯೊಬ್ಬ ಅಭಿಮಾನಿ ಕೂಡ ಸಿನಿಮಾ ನೋಡಬೇಕು ಅಂದರೆ ಯಾರೂ ಕೋಟ್ಯಾಧೀಶರು ಲಕ್ಷಾಂತರೇಶ್ವರರು ಇರಲ್ಲ. ಅವರು ಒಂದು ಒಂದು ಹೊತ್ತು ಕಷ್ಟಪಟ್ಟು ಬಿಸಿಲಲ್ಲಿ ದುಡಿದು ನೂರು ರೂಪಾಯಿ ಸಂಪಾದನೆ ಮಾಡಿ ಅದರಲ್ಲಿ ತಂದು ನಮಗೆ ಇಪ್ಪ ಐವತ್ತು ರೂಪಾಯಿ ನೂರು ರೂಪಾಯಿ ಟಿಕೆಟ್ ತೊಗೊಂಡು ಸಿನಿಮಾ ನೋಡಿ ನಮ್ಮನ್ನು ಗೆಲ್ಲಿಸಿ ಇಷ್ಟು ಮೆರೆಸ್ತಕ್ಕಂಥವ್ರಿಗೆ ನಾವೇನಾರು ಕೊಡಬೇಕು ಅಂದ್ರೆ ಏನು? ಅದಕ್ಕೆ ಅವ್ರು ನೋಡಿ ಯಾವುದೇ ಒಂದು ಒಂದು ಫೈಟ್ ಆಗ್ಬೋದು, ಒಂದು ಡ್ಯಾನ್ಸ್ ಆಗ್ಬೋದು, ಯಾವುದೇ ಒಂದು ಆ್ಯಕ್ಟಿವ್ ಸ್ಕಿಲ್ ಆದರೂ it's original, ಯಾವುದು ನಿಮಗೆ ಡಬ್ ರೂಪ್ ಮಾಡಲ್ಲ ಅವರು. ಒಳ್ಳೆ ಇವತ್ತಿಗೂ ನಲ್ವತ್ತಾರು ನಲ್ವತ್ತೇಳು ವಯಸ್ಸಲ್ಲೂ ಕೂಡ ಬ್ಯಾಕ್ ಸ್ಟೆಪ್ ಆಗ್ತಾರೆ, ಅದು ಇವತ್ತಿಗೂ ಯಾರು ಮಾಡೋಕ್ಕಾಗಲ್ಲ. ಸೊ ಈ ಥರ ಯಾಕಿದ್ರೆ ಇಷ್ಟು ಡೆಡಿಕೇಶನ್ ಅಂತಂದರೆ ಇಷ್ಟೇ, ಅಭಿಮಾನಿಗಳಿಗೆ ನಾವೇನಾದ್ರು ಕೊಡಬೇಕು, ಅನ್ನೋದು ಅವರ ಒಂದು ಇದು. ಆ ಥರ ಅದರಿಂದ ನಾವು ಅವ್ರಿಗೆ ಅಭಿಮಾನಿಯಾಗಿದ್ದೀವಿ ಅಷ್ಟೇ.
ಕೋಟ್ಯಾಂತರ ಪುನೀತ್ ಅಭಿಮಾನಿಗಳಿಗೆ ತಾವು ಏನಾದರೂ ಒಂದು ಮೆಸೇಜ್ ಕೊಡುವಂಥದ್ದಾದರೆ, ಏನಾದರೂ ಒಂದು ಕಿವಿ ಮಾತು ಹೇಳೋದಾದರೆ ಏನು ಹೇಳಕ್ಕೆ ಬಯಸ್ತಾರೆ ಸರ್ ಅಭಿಮಾನಿಗಳು?
ಎಲ್ಲ ಅಭಿಮಾನಿಗಳಿಗೂ ಇದೇ ರೀತಿ ಪುನೀತ್ ರಾಜ್ಕುಮಾರ್ ಇವತ್ತು ಅವರು ದೈಹಿಕವಾಗಿ ನಮ್ಮ ಜೊತೆ ಇಲ್ಲ ಅಂತ ಇರ್ಬೋದು, ಬಟ್ ಯಾವತ್ತೂ ನಾವು ಕೋಟ್ಯಾಂತರ ಕನ್ನಡಿಗರಲ್ಲಿ, ನಮ್ಮ ಅಭಿಮಾನಿಗಳಲ್ಲಿ, ನಮ್ಮಲ್ಲಿ ಯಾವತ್ತೂ ಸದಾ ಇರ್ತಾರೆ. ನಾವು ಯಾವತ್ತೂ ಅವ್ರು ಹೇಳ್ದಂಗೆ ಕೆಟ್ಟವ್ರಿಗೂ ಒಳ್ಳೇದನ್ನೇ ಬಯಸೋಣ, ಒಳ್ಳೆ ದಾರಿಲೇ ನಡೆಯೋಣ, ಆದಷ್ಟು ಆರೋಗ್ಯಕರ ಸಮಾಜನ ನಿರ್ಮಾಣ ಮಾಡೋದ್ರ ಕಡೆ ನಾವೆಲ್ಲ ಗಮನ ಹರಿಸೋಣ ಅಂತ ಈ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
Thank you. ಇದಿಷ್ಟು ಮಾತುಗಳು ಪುನೀತ್ ಅವರ ಅಭಿಮಾನಿಯಾದಂಥ ದೇವರಾಜ್ ಅರಸು ಅವರ ಮಾತುಗಳಾಗ್ತಿರುವಂಥದ್ದು. ಪುನೀತ್ ರಾಜ್ಕುಮಾರ್ ಅವರ ಹೆಸರನ್ನು, ಅಂದರೆ ಪುನೀತ್ ರಾಜ್ಕುಮಾರ್ ಅವರ ಜೀವನವನ್ನು ಶಾಲಾ ಪಠ್ಯಪುಸ್ತಕದಲ್ಲಿ ಸೇರಿಸಲಿಕ್ಕೆ ಅವರು ತಗೊಂಡಂಥ ಒಂದಷ್ಟು ಹೋರಾಟದ ಪರಿಶ್ರಮಗಳು, ಜೊತೆಗೆ ಪುನೀತ್ ರವರ ಮೇಲೆ ಅವ್ರಿಗಿರುವಂಥ ಒಂದು ಪ್ರೀತಿ ಅಭಿಮಾನಿಗಳ ಮಾತುಗಳಾಗ್ತಿರುವಂಥದ್ದು. ಕ್ಯಾಮ್ರಾಮನ್ ಸಂಜಯ್ ಜೊತೆ ಅನಿಲ್ ರಾಜೇಶ್ ಎಂ, ಪ್ರಜಾನುಡಿ, mysore.
ನೈಜ ಸುದ್ದಿಗಾಗಿ ನೋಡ್ತಾ ಇರಿ ಕನ್ನಡಿಗರ ಪ್ರಜಾನುಡಿ ದಿನಪತ್ರಿಕೆ.